ಹಲೋ, ಆ ಸಿನಿಮಾ ಬಹಳ ಚಲೋ ಐತ್ರಿ.
ಹಾ, ಹೇಳಿ ಹೇಳಿ.
ಇದ್ರೊಳಗ ಹೀರೋನಿ ಜೊತೆ ನಮ್ ಮಗಳನ್ನ ಮಾಡಿದಾಳ. ಎಲ್ಲಾರು ನೋಡ್ರಿ, ಥಿಯೇಟರ್ ಹೋಗಿ ಸಿನಿಮಾ ಎಲ್ಲಾರು ನೋಡ್ರಿ. Thank you sir, ಚಲೋ.
ಮೇಡಮ್, ಸಿನಿಮಾ ಹೇಗಿದೆ?
ಮೂವಿ ತುಂಬಾ ಚೆನ್ನಾಗಿದೆ. ಎಸ್ಪೆಷಲಿ ಮ್ಯೂಸಿಕ್ ತುಂಬಾ ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಬಂದಿದೆ.
Super super.
Cinema ಹೇಗಿದೆ?
ಸರ್, ಸಿನಿಮಾ ನೀವು ನೋಡಿದಿರಾ? ನಿಮ್ಗೆ ಏನನ್ಸು? <laughs> ನಾನ್ ನಿಮ್ಗೆ ಕೇಳ್ಬೇಕು. ಆಕ್ಚುಲಿ ಸಿನಿಮಾ ಅಂತೂ ಅದ್ಭುತವಾಗಿ ಬಂದಿದೆ ಸರ್. ನೀವೇ ನೋಡ್ತಾ ಇದ್ರ ರೆಸ್ಪಾನ್ಸ್ ಯಾವ ರೀತಿ ರೆಸ್ಪಾನ್ಸ್ ಬರ್ತಾ ಇದೆ ಅಂತ. ಇವರು ನಾವು ಒಂದು ಒಳ್ಳೆ ಪಾತ್ರ ಮಾಡಿದೀವಿ ಅಂತ ನೀವು ನೋಡಿದಿರ, ಯಾರು ಗೊತ್ತಾಗಿಲ್ಲ. ಇವರು
ಕ್ಯಾರೆಕ್ಟರ್ ಮತ್ತೆ
ಒಂದು ಚಾಲೆಂಜಿಂಗ್ ಆಗಿತ್ತು ಪಾತ್ರ ಇಬ್ರಿಗೂ. ಯಾರು ಸಹ ಗುರ್ತೇ ಹಿಡಿತಿಲ್ಲ. ನೀವು ಆ ಕ್ಯಾರೆಕ್ಟರ್ ಮಾಡಿದ್ರೆ, ಮಂಗಳಮುಖಿ ಪಾತ್ರ ಮಾಡಿದ್ರಿ.
ಇವರ ಹೆಸರು ಜಗದೀಶ್ ಅಂತ, ನನ್ನ ಹೆಸರು ಇಮ್ರಾನ್ ಪಾಷಾ ಅಂತ. ನಾವು ಕಲಾವಿದರು. ದಯವಿಟ್ಟು ನಮ್ಮ ಸಿನಿಮಾ ರಾಜರತ್ನಾಕರ ರಿಲೀಸ್ ಆಗಿದೆ, ದಯವಿಟ್ಟು ಬನ್ನಿ ಸಿನಿಮಾ.
ದಯವಿಟ್ಟು ಬಂದು ಸಿನಿಮಾ ನೋಡಿ. ಅದ್ಭುತ ರೆಸ್ಪಾನ್ಸ್ ಬರ್ತಿದೆ sir. Thank you sir.
Thank you, thank you.
ಬಂದಿದ್ದಕ್ಕೆ ನಿಮ್ಗೆಲ್ರಿಗೂ ತುಂಬಾ ಧನ್ಯವಾದ.
ತುಂಬಾ ಚೆನ್ನಾಗಿದೆ film, super hit, super hit.
ನೋಡಿ ಏನ್
ಎಲ್ಲ ಚೆನ್ನಾಗಿದೆ, ಎಲ್ಲ ಆಕ್ಟಿಂಗ್ ಚೆನ್ನಾಗಿದೆ, ಆ, ಎಲ್ಲ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಇನ್ನ ಮುಂದೆ ಬರೋ ಫಿಲಮ್ ಇನ್ನ ಚೆನ್ನಾಗಿ ಮಾಡಿ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. Thank you, thank you.
Super super super, ಎಲ್ಲ ತುಂಬಾ ಚೆನ್ನಾಗಿದೆ ಸರ್. ಸೂಪರ್ ಸೂಪರ್ ಆಗಿತ್ತು. ಸೆಂಟಿಮೆಂಟ್ ಚೆನ್ನಾಗಿದೆ.
ಅಣ್ಣ, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಅಕ್ಕ, ಹೇಗಿದೆ ಸಿನಿಮಾ?
ಬಹಳ ಚೆನ್ನಾಗಿದೆ. ಕಷ್ಟದೀವಿ, ಮೊದಲಿಂದ ಕಷ್ಟ ಬಿದ್ದಿರೋದು. ಇದು ಬಗ್ಗೆ ಯೋಚನೆ ಮಾಡದೆ ನಮ್ಮ ಮನೆ ಸ್ಟೋರಿನೇ ಬರ್ತಾ ಇದೆ. ಬಹಳ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಪಿಕ್ಚರ್, ಫಸ್ಟ್ ಹೀರೋ, ಪರಿಚಯ ಹೀರೋನೇ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಖುಷಿ ಆಗ್ತಾ ಇದೆ. ಇನ್ನೊಂದ್ಸತಿ ನೋಡೋಣ ಅನ್ಸುತ್ತೆ. ಓಕೆ, thank you. ಚೆನ್ನಾಗಿದೆ, ಸೂಪರ್ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ನಮ್ಗೆ ಹಳೆ ಸ್ಟೋರಿ ಬಹಳ ಇಷ್ಟ ಆಯ್ತು. ಹೀರೋ ಈ ತರ ಮಾಡಿದಾನೆ ಆಕ್ಟಿಂಗ್ ಅಂದ್ರೆ ತುಂಬಾ ಇಷ್ಟ ಆಯ್ತು. ಬಹಳ ಚೆನ್ನಾಗಿ ಮಾಡಿದ್ದಾರೆ. ಹೌದು ಸರ್, ಹೌದೌದು ಸರ್. ಫಸ್ಟ್ ಪಿಕ್ಚರ್ ಬಹಳ ಸಕ್ಸಸ್ ಆಗುತ್ತೆ. ಹಂಡ್ರೆಡ್ ಡೇಸ್ ಹೋಗೇ ಹೋಗುತ್ತೆ ಸರ್. ತುಂಬಾ ಚೆನ್ನಾಗಿದೆ, ಖುಷಿ ಆಗುತ್ತೆ ನೋಡೋದಕ್ಕೆ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಮೇಡಮ್, ಹೇಗಿದೆ ಫಿಲಮ್? ಹೇಗಿದೆ ಸಿನಿಮಾ?
ಸೂಪರ್.
ಸಿನಿಮಾ ಹೇಗಿದೆ? ಅಳ್ತಾ ಇದ್ದಾರೆ ಹುಡುಗರು, ಕರಿಬೇಕಾಗಿತ್ತು. ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಸಿನಿಮಾ ಹೇಗಿತ್ತು?
ಚೆನ್ನಾಗಿ ಚೆನ್ನಾಗಿ.
ಸಿನಿಮಾ ಹೇಗಿತ್ತು?
ಸೂಪರ್ ಆಗಿತ್ತು.
ಅಮ್ಮ, ಸಿನಿಮಾ ಚೆನ್ನಾಗಿತ್ತಾ?
ಎಲ್ಲರ ಕ್ಯಾರೆಕ್ಟರ್ ಚೆನ್ನಾಗೈತೆ.
ಏನ್ ಇಷ್ಟ ಆಯ್ತು?
ತಾಯಿ ಮಗಂದು, ಫ್ರೆಂಡ್ಸ್ ಎಲ್ಲರದು ಚೆನ್ನಾಗಿದೆ.
ಒಟ್ನಲ್ಲಿ ಚೆನ್ನಾಗಿದೆ.
ಹಾ, ರಿಯಲಿ ಸ್ಟೋರಿ.
ಸರ್, ಸಿನಿಮಾ ಎಲ್ಲ ಚೆನ್ನಾಗಿದೆ, ಆಕ್ಟಿಂಗ್ ಎಲ್ಲ ಸೂಪರ್ ಆಗಿದೆ. ತಾಯಿ ಮಗನ ಬಗ್ಗೆ ಜವಾಬ್ದಾರಿ ಬಹಳ ತಗೊಂಡಿದ್ದಾರೆ. ಹಾಗೆ ಮಗನಿಗೂ ಜವಾಬ್ದಾರಿ ಅನ್ನೋದು ಬಹಳ ಮುಖ್ಯ. ಈ ಜಗತ್ತಿನಲ್ಲಿ ದುಡ್ಡು ಅನ್ನೋದು ಬಹಳ ಮುಖ್ಯ. ದುಡ್ಡುನು ಬೇಕು, ಎಲ್ಲವೂ ಬೇಕು. ಈ ಸಿನಿಮಾದಲ್ಲಿ ತೋರಿಸ್ಕೊಟ್ಟಿದ್ದಾರೆ.
ಫಿಲಂ ಒಂದು ಸೂಪರ್ ಆಗಿದೆ, ಹೆವಿ ಎಮೋಷನಲ್ ಫಿಲಂ. ನಿಜ ಹೇಳ್ತೀನಿ, ಹೊಸ ಆಕ್ಟರ್ ಅನ್ಸುತ್ತೆ, ಸಖತ್ ಮಾಡಿದ್ದಾರೆ. ಬರುವಾಗ ಏನೋ ಅನ್ಕೊಂಡ್ರೆ ಬಂದ್ಮೇಲೆ ಅಂತೂ ಸಖತ್ ಇಷ್ಟ ಆಯ್ತು. ಅದೇ ಎಲ್ಲರೂ ಬಂದ್ ನೋಡಿ, ಈ ಫಿಲಂ ತುಂಬಾ ಚೆನ್ನಾಗಿದೆ. Thanks.
Super ಆಗಿದೆ. ಆ, ಎಲ್ಲರೂ ಬಂದು ನೋಡ್ಬೇಕು. ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಮತ್ತೆ ಮನಿ ರಿಲೇಟೆಡ್, ಅಂದ್ರೆ ಮನಿ ಎಷ್ಟು ಇಂಪಾರ್ಟೆಂಟ್ ತೋರಿಸ್ತಾರೆ. ಮತ್ತೆ ಹುಡುಗರು ಯಾರಾದ್ರೂ ನಿಮ್ ಹುಡುಗಿನ ನಿಮ್ಮ ಅಮ್ಮಂಗ್ ಹೋಲಿಸ್ತೀರಾ ಅಂದ್ರೆ ದಯವಿಟ್ಟು ಬನ್ರಿ. ಲಾಸ್ಟ್ ಅಲ್ಲಿ ಒಳ್ಳೆ ಮೆಸೇಜ್ ಇದೆ, ಪ್ರತಿಯೊಬ್ಬ ಹುಡುಗಂಗೂ ಕನೆಕ್ಟ್ ಆಗುವಂತ ಮೂವಿ. Thank you.
ತುಂಬಾನೇ ಚೆನ್ನಾಗಿದೆ. ಎಲ್ಲ ಯುವಕರು ನೋಡ್ಬೇಕಾಗಿರುವಂತಹ ಚಿತ್ರ. ಯಾರೆಲ್ಲ ಸುಮ್ನೆ ಒಂದ್ ಹುಡುಗಿನ ಪ್ರೀತಿಸೋದಕ್ಕೆ ಮನೇಲಿ ಗಾಡಿ ಬೇಡಿ ಎಲ್ಲ ದುಡ್ಡು ತಗೊಂಡ್ಬರ್ತಾರಲ್ಲ, ಮತ್ತೆ ಬೇರೆಯವ್ರ ಗಾಡಿ ಇಟ್ಕೊಂಡೆಲ್ಲ ಓಡಾಡ್ತಿರ್ತಾರಲ್ಲ, ತುಂಬಾ ಒಳ್ಳೆ ಚಿತ್ರ. ಪ್ರತಿಯೊಬ್ಬ ಎಲ್ಲ ಯುವಕರು ನೋಡ್ಬೇಕಾಗಿರುವಂತಹ ಚಿತ್ರ. ಯಾಕೆಂದ್ರೆ ಸುಳ್ಳಿನ ಜೀವನ ಬದುಕ್ತಿರ್ತಾರೆ ಯುವಕರು. ಅಂದ್ರೆ ಹುಡುಗಿನ ಇಂಪ್ರೆಸ್ ಮಾಡೋದಕ್ಕೆ ಮನೇಲಿ ಸಾಲ ಸೂಲ ಮಾಡ್ಕೊಂಡು ಅಪ್ಪ ಅಮ್ಮ ಕಷ್ಟ ಪಡ್ತಿದ್ರು ಅಪ್ಪ ಅಮ್ಮ ಗಾಡಿ ಬೇಡಿ ದುಡ್ಡು ತಗೊಂಡ್ಬಂದು ಹುಡುಗಿರ್ಗೆಲ್ಲ ತುಂಬಾ ಶೋಕಿ ಮಾಡೋದಿರ್ತಾರಲ್ಲ, ಅಂತ ಯುವಕರಿಗೆ ಒಳ್ಳೆ ಫಿಲ್ಮ್ ಇದು. ಎಲ್ಲರೂ ನೋಡ್ಲೇಬೇಕು, ಚೆನ್ನಾಗಿದೆ.
ಸಿನಿಮಾ ಹೇಗಿದೆ?
ಸರ್, ಫಿಲಂ ತುಂಬಾ ಚೆನ್ನಾಗಿದೆ ಸರ್. ಸೆಂಟಿಮೆಂಟ್ ಲವ್ ತುಂಬಾ ಚೆನ್ನಾಗಿತ್ತು ಸರ್, ಇಷ್ಟ ಆಯ್ತು.
ಸರ್, ಸಿನಿಮಾ ಹೇಗಿದೆ?
ಪ್ರತಿಯೊಬ್ಬರು ನೋಡ್ಬೇಕು.
ಸರ್, ಸಿನಿಮಾ ಹೇಗಿದೆ?
ಪಿಕ್ಚರ್ ಚೆನ್ನಾಗಿದೆ ಸರ್. ಪಿಕ್ಚರ್ ಏನ್ ಅರ್ಥ ಇದೆ ಅಂದ್ರೆ, ಹುಡುಗರು ಲವ್ ಮಾಡಕ್ ಹೋಗ್ತಾರಲ್ಲ, ಲವ್ ಮಾಡೋ ಜೊತೆ ದುಡಿಬೇಕು. ಬರೀ ಲವ್ ಮಾಡ್ಕೊ ಹೋದ್ರೆ ಈ ತರ ಪರಿಸ್ಥಿತಿ ಆಗುತ್ತೆ. ಮೇನು ಲವ್ ಮಾಡೋ ಜೊತೆ ದುಡಿಬೇಕು. ದುಡಿಮೆ ಇದ್ರೆ ಮಾತ್ರ ಲವ್ಗೆ ಸಕ್ಸಸ್ ಆಗುತ್ತೆ. ಇಲ್ಲ ಅಂದ್ರೆ ಈ ತರ ಪಿಕ್ಚರ್ ಇದೆಯಲ್ಲ, ಸೇಮ್ ಅದೇ ತರ ಆಗ್ತಾರೆ. ಲವ್ ಮಾಡಿ ಮಾಡ್ಬೇಡಿ ಅಂತಲ್ಲ, ಅದು ದುಡಿಮೆ ಮಾಡ್ಬೇಕು. ಆಮೇಲೆ ತಂದೆ ತಾಯಿ ನೋಡ್ಕೋಬೇಕು. ಸಾಲ ಮಾಡ್ಬಿಟ್ಟು ಲವ್ ಮಾಡ್ತೀನಿ ಅಂದ್ರೆ ಈ ಪರಿಸ್ಥಿತಿ ಬರುತ್ತೆ. ಚೆನ್ನಾಗಿದೆ ಸರ್ ಅರ್ಥ ಸ್ಟೋರಿ.
ಅವಾಗ ಹುಡುಗ ಅದ್ರ ಬಗ್ಗೆ ಮಾತಾಡ್ತಾನೆ. ಒರಟಾದ ಹುಡುಗ ಬದುಕನ್ನು ತರ್ಸ್ಕೊಡ್ತಾರೆ ಸಿನಿಮಾದಲ್ಲಿ. ಪ್ರತಿಯೊಬ್ಬರು ಸಿನಿಮಾದಲ್ಲಿ ಅದ್ಭುತವಾದ ನಟನೆ ಮಾಡಿದ್ದಾರೆ. ಸಿನಿಮಾ ಪ್ರತಿಯೊಬ್ಬರು ನೋಡ್ಬೋದು. ಯಾವ್ದೋ ನಾವು ಈ ನೀವು ನಿರ್ದಿಷ್ಟ ಮೀಡಿಯಾಗೋಸ್ಕರ ಮಾತಾಡಿಲ್ಲ. ಸಿನಿಮಾನ ಪ್ರತಿಯೊಬ್ಬರು ಬಂದು ನೋಡಿ, ಪ್ರತಿಯೊಬ್ಬರು ಸಿನಿಮಾನ ಆಶೀರ್ವದಿಸಿ ಅಂತ ಸೂಪರ್ ಸಿನಿಮಾ ಇದು.
ಕನ್ನಡ ಮೂವಿ ಎಲ್ಲ ನೋಡ್ಬೇಕು, ಹೊಸಬ್ರು ಮೂವಿ ಸಪೋರ್ಟ್ ಮಾಡ್ಬೇಕು. ತುಂಬಾ ಚೆನ್ನಾಗಿದೆ. ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿದೆ. ಆಫ್ಟರ್ ಲಾಂಗ್ ಟೈಮ್ ಒಂದು ಕನ್ನಡ ಮೂವಿನ ಥಿಯೇಟರ್ ಬಂದು ನೋಡಿದೀವಿ. ತುಂಬಾ ಚೆನ್ನಾಗಿದೆ. ಒಳ್ಳೆ ಎಂಟರ್ಟೈನ್ಮೆಂಟ್ ಆಗಿದೆ ಅಂಡ್ ಒಳ್ಳೆ ಥೀಮ್ ಇದೆ ಕೂಡ. ಡೈರೆಕ್ಟರ್ ಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೇಕು. ಎಂತೆಂತ ಕಲಾವಿದರನ್ನ ಯಾವ್ಯಾವ ತರ ತಗೋಬೇಕು, ಚೆನ್ನಾಗಿ ತಗೊಂಡು ಅದನ್ನ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ನನ್ನ ಗೆಳೆಯ ಚೇತನ್ ಅವರು ಯೂಟ್ಯೂಬ್ ಶಾರ್ಟ್ ಮೂವೀಸ್ ಇಂದ ಇವತ್ತು ಬೆಳ್ಳಿ ತೆರೆ ಮೇಲೆ ಬಂದಿದ್ದಾರೆ ಅಂದ್ರೆ ಒಳ್ಳೆ ಸಕ್ಸಸ್ ಆಗ್ಲಿ. ಅವ್ರೊಬ್ರೇ ಅಲ್ಲ, ಪ್ರತಿಯೊಬ್ರು ನಿಜವಾದ ಕಲಾವಿದರು, ನಿಜವಾದ ಟ್ಯಾಲೆಂಟ್ ಚೆನ್ನಾಗಿ ಬರ್ಲಿ ಅಂತ, ಕನ್ನಡ ಮೂವಿ ಯಾವಾಗ್ಲೂ ಚೆನ್ನಾಗಿರ್ಲಿ ಅಂತ ಆಶಿಸ್ತೀವಿ. Thank you so much.
ತುಂಬಾ ಚೆನ್ನಾಗಿತ್ತು ಸರ್. ಆಕ್ಚುಲಿ ಈಗಿನ ಯೂತ್ಸ್ ಆಕ್ಚುಲಿ ಮೂವಿ ನೋಡ್ಬೇಕು ಕುಟುಂಬ ಜ- ಸಮೇತ ಬಂದು. ಒಬ್ಬ ಯೂತ್ಸ್ ಇವತ್ತು ರಿಫ್ಲೆಕ್ಷನ್, ಅವನು ಆ ಮೂವಿ ನೋಡಿದ ತಕ್ಷಣ ಅವ್ನು ರಿಫ್ಲೆಕ್ಟ್ ಆಗುತ್ತೆ. ಆ ಒಂದು ಜನರೇಷನ್ ಲವ್ ಸ್ಟೈಲು. ತುಂಬಾ ಕಷ್ಟಪಟ್ಟಿದ್ದಾರೆ. ಅವ್ರ ತಾಯಿ ಆಗ್ಲಿ, ಅವ್ರ ತಾ- ತಾತ ಆಗ್ಲಿ, ಅವ್ರಿಬ್ಬರದು ಆ ಕ್ಯಾರೆಕ್ಟರ್ ಗಳಿಗೆ, ಅವ್ರದ್ದು ಎಕ್ಸ್ಪ್ರೆಷನ್ಸ್ ಗಳಿಗೆ ಅಮೇಸಿಂಗ್. ಆಕ್ಚುಲಿ ಕನ್ನಡ ಮೂವಿ ಈ ತರ ಇನ್ನ ದೊಡ್ಡ ಮಟ್ಟಕ್ಕೆ ಬೆಳೆದು ಆಚೆ ಕಲಾವಿದರನ್ನ ತೆಗಿಬೇಕು ಅಂತ ಕೇಳ್ಕೊತೀನಿ. ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ಬಂದು ದಯವಿಟ್ಟು ಮೂವಿ ನೋಡಿ.
ಹೇಗ್ ಅನ್ಸುತ್ ಅನ್ಸುತ್ತು ಅನ್ನೋಕ್ಕಿಂತ ಈ ಚಿತ್ರನ ಈ ಚಿತ್ರದಲ್ಲಿ ನಟಿಸಿರೋ ಈ- ಈ ಚಿತ್ರದಲ್ಲಿ ನಟಿಸಿರೋ ನನ್ನ ಮಗಳು ಮತ್ತೆ ಚಂದನ್ ಸರ್ ಮತ್ತೆ ವೀರೇಶ್ ಅವರು ಡೈರೆಕ್ಷನ್ ಮಾಡಿದ್ದಾರೆ. ಸೊ ಅದೇ ರೀತಿ ಜಯರಾಮ್ ಸರ್ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಈ ಒಂದು ಚಿತ್ರ ರಾಜ್ಯಾದ್ಯಂತ ಒಳ್ಳೆ ಸ್ಟೋರಿನ ಇರೋದ್ರಿಂದ ಜನರು ನೋಡಿ ಆಸ್ ಆಶಯಿಸ್ತಾರೆ ಅಂತ ನನ್ನ ಭಾವನೆ ಇದೆ. ಜೊತೆಗೆ ನಮ್ಮ ಸರ್ ಬನ್ನಿ, ನಮ್ಮ ಇವ್ರು ತುಂಬಾ ವೃದ್ಧರ ಪಾತ್ರನ ಮಾಡಿದ್ದಾರೆ. ಎಲ್ಲ ನೋಡುಗರಿಗೆ ಮತ್ತೆ ಮಕ್ಕಳು ಪರಿವರ್ತನೆ ಆಗ್ಲಿಕ್ಕೆ ಇವರ ಒಂದು ಚಿತ್ರದಲ್ಲಿ ಮಾ ನಟಿಸಿರುವಂತ ಒಂದು ಅದು ಜ- ಜೊತೆಗೆ ನನ್ನ ಮಗಳು ಇರುವಂತ ಫಿಲಿಂ ಅಲ್ಲಿ ನಟಿಸಿದ್ದಾರೆ. ಅದೇ ರೀತಿ ಎಲ್ಲರೂ ಬದಲಾವಣೆ ಬಯಸ್ಬೇಕು, ಮಕ್ಳು ತಿಳುವಳಿಕೆ ಇರಲ್ಲ. ಈ ತರ ನೀವು ಏನು ಮಾಧ್ಯಮದವರು ಏನ್ ಮಾಡ್ ಏನ್ ಚಿತ್ರತಂಡ ತೋರಿಸ್ತಾ ಇರ್ತೀರಾ, ಈ ಒಂದು ಮಾಧ್ಯಮದ ಮುಖಾಂತರ ಚಿತ್ರದ ಮುಖಾಂತರ ಒಂದು ಬದಲಾವಣೆಗೆ ಬಯಸಿ ಚಿತ್ರ ತೆಗೆದಿದ್ದಾರೆ, ಒಳ್ಳೇದಾಗತ್ತೆ. ನನ್ನ ಮಗಳು ಅದ್ಭುತವಾಗಿ ನಟನೆ ಮಾಡಿದಾಳೆ. ಅವಳು ಇಲ್ಲ ಅನ್ನೋ ಒಂದು ಕೊರಗು ಬಿಟ್ರೆ ನಮ್ಗೆ ಈ ಚಿತ್ರ ತುಂಬಾ ಚೆನ್ನಾಗಿ ಯಶಸ್ವಿ ಆಗುತ್ತೆ, ಬ್ಲಾಕ್ ಬಸ್ಟರ್ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಎಲ್ಲಾ ನೋಡಿಗ ಕನ್ನಡಿಗರು ನೋಡ್ತಾರೆ, ನೋಡಿ ಆರಿಸಿ ಹಾರೈಸ್ತಾರೆ. ಮತ್ತೆ ನಿಮ್ಮಂತ ಯುವಕರು ಏನಾದ್ರೂ ಈ ತರ ಕೆಲವರಿಗೆ ಎಲ್ಲರಿಗೂ ಬುದ್ಧಿ ಇರಲ್ಲ, ಕೆಲವರು ಹಾಮ್ ಅಲ್ಲಿ ಒಂದು ಇದ್ರಲ್ಲಿ ಇರ್ತಾರೆ, ಅವರೆಲ್ಲ ಪರಿವರ್ತನೆ ಆಗ್ತಾರೆ ಅಂತ ನನ್ನ ಭಾವನೆ ಇದೆ. ಪರಿವರ್ತನೆ ಆಗಿ ಈ ಜಗತ್ತಿಗೆ ಒಳ್ಳೇದಾಗ್ಲಿ ಅಂತೇಳಿ, ಅದೇ ರೀತಿ ಚಿತ್ರ ನೋಡಿ ಎಲ್ಲರೂ ಆಸೆ ಹಾರೈಸಿ ಹಾರೈಸ್ಲಿ ಅಂತೇಳಿ ಕನ್ನಡಿಗರಲ್ಲಿ ನೋಡುಗರಲ್ಲಿ ಎಲ್ಲ ಕಲಾಭಿಗಳಲ್ಲಿ ನಾನು ನಮಸ್ ನಮಸ್ಕರಿಸ್ತಾ, ನನ್ನ ಮಗಳಿಗೆ ಅವಳು ಇಲ್ಲದೆ ಇರೋದ್ರಿಂದ ನೋಡಿ ಅವಳನ್ನ ಆಶಯಿಸಿ ಪ್ರೋತ್ಸಾಹಿಸಿ ಅವಳಿಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿಕ್ಕೆ ನೀವು ತಾವೆಲ್ಲ ಬಂದು ನೋಡ್ಬೇಕು, ಚಿತ್ರದ ಚಿತ್ರೀಕರಣ ನೋಡ್ಬೇಕು ಅಂತೇಳಿ ಆಸೆ ಭಾವಿಸ್ತೀವಿ ಸರ್.
ಈಗ ಈ ಟೈಮ್ ನಲ್ಲಿ ನಿಮ್ ಮಗಳಿದ್ರೆ ಈ ಸಂಭ್ರಮ ನೋಡಿ ತುಂಬಾ ಖುಷಿ ಪಡ್ತಾ ಇದ್ರಿ, ಏನ್ ಅನ್ಸುತ್ತೆ?
ನಮ್ಮ ಮಗಳು ರಿಯಲ್ ಲೈಫ್ ಅಲ್ಲೂ ಕೂಡ ಕಷ್ಟಪಟ್ಟೆ ಅವಳು ಈ ಒಂದು ಹೀರೋಯಿನ್ ಆಗಿ ನಟನೆ ಮಾಡಿ ಎರಡು ಫಿಲಿಂ ಅಲ್ಲಿ ಮಾಡಿದ್ಲು, ಹಲವಾರು ಚಿತ್ರದಲ್ಲಿ ನಟ ನಟನೆ ಮಾಡಿದ್ಲು. ಅವಳಿಗೆ ತುಂಬಾನೇ ಖುಷಿ ಇತ್ತು. ಆ ಖುಷಿನಲ್ಲಿ ಅವಳು ಒಂದು ಹೆಚ್ಚು ಕಡಿಮೆ ಒಂದು ಫಾರ್ಟಿ ತೌಸಂಡ್ ರುಪೀಸ್ ಅವಳು ಈ ಒಂದು ಸೆಲೆಬ್ರೇಷನ್ಗೆ ಅಂತಾನೆ ಬಟ್ಟೆನೆ ತಗೊಂಡಿದ್ಲು. ಬಟ್ಟೆ ಉಡುಪನ್ನ ತಗೊಂಡು ಎಲ್ಲ ಅರೇಂಜ್ ಮಾಡ್ಕೊಂಡಿದ್ಲು. ಅವಳ ಮನ್ಸಿಗೆ ಏನಾಯ್ತು ಅಂತ ಗೊತ್ತಾಗ್ಲಿಲ್ಲ. ಆ ಮನ್ಸು ಅವಳು ಆ ಹೃದಯದಲ್ಲಿ ಇರೋಂತ ಈಗ ಚಿತ್ರ ಚಿತ್ರದಲ್ಲಿ ನೋಡಿದ ತರ ಅವಳು ಯಾವ್ದನ್ನು ಕೂಡ ನಮ್ಮಲ್ಲಿ ಯಾರು ಬಿಚ್ಚಿ ಹೇಳ್ಕೊಂತ ಇರ್ಲಿಲ್ಲ. ಯಾಕೆಂದ್ರೆ ಅವಳು ಹೆಣ್ಣು ಮಗಳು, ಅದರಿಂದ ಅವಳು ಏನನ್ನು ನಮ್ಗೆ ಹೇಳ್ಕೊಂಡ್ ಹೇಳ್ಕೊಳ್ದೇ ಇರೋದ್ರಿಂದ ತಂದೆ ತಾಯಿಗೆ ನಮ್ಗೆಲ್ಲರೂ ಕೂಡ ಒಳ್ಳೇದನ್ನ ಬಯಸ್ತಾ ಇದ್ಲು. ತಮ್ಮನ್ನು ಕೂಡ ಚೆನ್ನಾಗಿ ನೋಡ್ಕೊಂಡಿದ್ಲು, ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ಲು, ಒಳ್ಳೆ ಬುದ್ಧಿವಂತೆ ಆಗಿದ್ಲು. ಅದ್ ಯಾಕೆ ಏನು ಅಂತ ಗೊತ್ತಾಗ್ಲಿಲ್ಲ. ಅವಳು ಸಾಯೋ ದಿನ ಹಿಂದಿನ ದಿನ ನಾಲ್ಕು ಗಂಟೆ ರಾತ್ರಿವರೆಗೂ ಎಚ್ಚರವಾಗಿದ್ಲು. ಅಲ್ಲಿಗೆ ಅದೇ ಕೊನೆ ಕ್ಷಣ ನಮ್ಗೆ. ಅವಳು ಲಾಸ್ಟ್ ಅಲ್ಲಿ ನನ್ನ
ನೋಡಿ ವಿಡಿಯೋ ಕಾಲ್ ಮಾಡಿ ನೋಡ್ಬಿಟ್ಟು ನಮ್ಗೆ ಕಣ್ಮರೆ ಆಗ್ಬಿಟ್ಲು. ಅದನ್ನ ನಾವು ನೆನ್ಸ್ಕೊಂಡ್ರೆ ನಾವು ಕ- ಕಣ್ಣಿಂದ ನನ್ ಅದನ್ನ ನೆನ್ಸ್ಕೊಂಡ್ರೆ ಎದೆ ಜಲ್ ಅನ್ನತ್ತೆ. ಅದು ಈ ತರ ಯಾವ ತಂದೆ ತಾಯಿಗೂ ಬರಬಾರ್ದು. ಒಳ್ಳೆ ಆಕ್ಟ್ ಮಾಡಿದಾಳೆ. ಅದು ನಮ್ಗೆ ದುಃಖನೇ ಅನ್ಸುತ್ತೆ. ಅವಳು ಇರೋವರೆಗೂ ನೆನಪಲ್ಲಿ ಇರ್ತೀವಿ. ಈ ನೋಡಿಗರು ಕನ್ನಡಿಗರು ನೋಡಿ ಆಶಯಿಸಿ ಅವರು ಕೂಡ ನಮ್ಮ ಮಗಳಿಗೆ ಆಶೀರ್ವಾದ ಮಾಡ್ಲಿ. ಈ ಭೂಮಿ ಮೇಲೆ ಈ ಜನ್ಮ ಹುಟ್ಟು ಸಾವು ಯಾರ ಕೈಲೂ ಇಲ್ಲ. ನಾವು ಹುಟ್ಟನ್ನು ಕಂಡಿಡಿಯಕ್ಕಾಗಲ್ಲ, ಸಾವನ್ನು ಕಂಡಿಡಿಯಕ್ಕಾಗಲ್ಲ. ಇದನ್ನ ಯಾವ ತರನೂ ನಾವು ಕಲ್ಪನೆ ಮಾಡ್ಕೊಳ್ಳಿಕ್ಕಾಗಲ್ಲ. ನಮಗೆ ತುಂಬಾನೇ ದುಃಖ ಇದೆ ಸರ್. ನಮ್ಮ ಮಗಳು ಅವಳು ಇದ್ದಿದ್ರೆ ಇನ್ನೂ ಖುಷಿಯಾಗಿ ಚೆನ್ನಾಗಿ ನಮ್ಗೆಲ್ಲ ಆಸೆ ಇತ್ತು. ಅಪ್ಪ ಎಲ್ಲ ರೆಡಿಯಾಗಿ ನಾವು ಹೋಗೋಣ, ನಾನು ಒಳ್ಳೆ ಆಕ್ಟಿಂಗ್ ಮಾಡಿದ್ದೀನಿ ಅಂತ ಕೂಡ ಹೇಳ್ಕೊಂಡಿದ್ಲು. ಆದ್ರೆ ಅವ್ರು ಇಲ್ಲ ಈಗ. ನಮ್ಗೆ ದುಃಖ ಆಗ್ತಿದೆ. ಆದ್ರೂ ಕ- ಕನ್ನಡಿಗರು ನೋಡಿ ಆಶಯಿಸ್ತಾರೆ ಅಂತ ಭಾವಿಸ್ತೀನಿ ಸರ್. Thank you.
Raja Ratnakara movie ಮಸ್ತ್ ಅಂದ್ರ ಮಸ್ತ್ ಐತಿ. ಸ್ಟಾರ್ಟಿಂಗ್ ಎಷ್ಟ್ ಎಂಜಾಯ್ ಮಾಡಿದ್ವಿ, ಲಾಸ್ಟಿಗೆ ಅಷ್ಟ ಟಚ್ ಆಗೈತಿ. ನಮ್ಮ ಅಕ್ಕ ಅಂತೂ ಮಸ್ತ್ ಅಂದ್ರ ಮಸ್ತ್ ಮಾಡ್ಯಾಳ. ಎಲ್ಲಾ ಫ್ಯಾಮಿಲಿ ಬಂದ್ ನೋಡ್ಬೇಕ. ತಾಯಿ ಕ್ಯಾರೆಕ್ಟರ್, ಸರ್ದು, ತಾತಾದ, ಹೀರೋದ, ಹೀರೋಯಿನಿದ, ನಮ್ಮ ಅಕ್ಕನಂತ್ರಿ ಮಸ್ತ್ ಆಗೈತಿ.
ಜೋರಾಗಿ ಮಾತಾಡಿ. ನಿಮ್ಮ ಅಕ್ಕನ ಆಕ್ಟಿಂಗ್ ಇಷ್ಟ ಇಲ್ಲ?
ಏ, ಮಸ್ತ್ ಆಗೈತಿ. ಸ್ಟಾರ್ಟಿಂಗ್ ಹೌದು, ಲಾಸ್ಟಿಗೆ ಹೌದು.
ಅವ್ರ ಜೊತೆ ನೀವು ಸಿನಿಮಾ ನೋಡಿದ್ರಿ, ಹೆಂಗ್ ಅನ್ಸ್ತಾ ಇದೆ? ಏನ್ ಹೇಳಿದ್ರು?
ಅವ್ರದಂತ್ರು ನಾ ಆಕಿ ನೋಡಿದ ಮೇಲೆ ಕಣ್ಣಾಗ ನೀರೇ ಬಂತು. ಅಷ್ಟು ಮಸ್ತ್ ಮಾಡ್ಯಾಳ, ಆಕಿ ಬೆಂಕಿ ಮಾಡ್ಯಾಳ ಆಕಿ. ಎಲ್ಲಾರು ಬಂದ್ ನೋಡ್ರಿ ಟಾಕೀಸಿಗೆ. ನಾ ಅಂತೂ ಇನ್ನೊಮ್ಮೆ ನೋಡ್ತೇನಿ.
ಅಲ್ಲ, ನಿಮ್ ಕಣ್ಣಲ್ಲೂ ಕೂಡ ಕಣ್ಣೀರ್ ತುಂಬಿಕೊಂಡಿದೆ. ನಿಮ್ಮ ಅಕ್ಕ ಮಾಡಿರೋ
ಆಕ್ಟಿಂಗ್ ಮೂವಿ ಅಂತೂ ಫುಲ್ ರಿಯಾಲಿಟಿ ಐತಿ, ಮಸ್ತ್ ಐತಿ, ಮಸ್ತ್ ಮಾಡ್ಯಾಳ. ಡೈರೆಕ್ಟರ್ ಅಂತ್ರಿ ಹ್ಯಾಟ್ಸ್ ಆಫ್.
ಈಗ ಮೊದಲನೇದಾಗಿ ಪ್ರೇಕ್ಷಕರ ಜೊತೆ ಕುತ್ಕೊಂಡು ಸಿನಿಮಾ ನೋಡ್ತಾ ಇದ್ದೀರಿ. ಸೊ ತುಂಬಾ ಎಂಜಾಯ್ ಮಾಡಿದ್ರಿ, ಏನ್ ಅನಿಸ್ತಾ?
ಸರ್, ಇದಕ್ಕೂ ಮುನ್ನ ನಾನು ನಾಲ್ಕು ಸಿನಿಮಾ ಮಾಡಿದೀನಿ. ಬಟ್ ಈ ಮೂವಿ ನಂಗೆ ತುಂಬಾ ಸ್ಪೆಷಲ್. ಯಾಕಪ್ಪ ಅಂದ್ರೆ ಆ, ನನ್ ಈ ಕ್ಯಾರೆಕ್ಟರ್ಗೆ ತುಂಬಾ ಜನಕ್ಕೆ ಆಡಿಷನ್ಸ್ ತಗೊಂಡಿದಾರಂತೆ. But finally I am lucky, ನನ್ಗೆ ಆ, ನನ್ ಸೆಲೆಕ್ಷನ್ ಆಗಿತ್ತು. ಆ, ಪ್ರೇಕ್ಷಕರ ಜೊತೆ ನಾನು ಮೂವಿ ನೋಡಿದೀನಿ. ರಿವ್ಯೂ ನೀವು ಅವ್ರಿಗೆ ಕೇಳ್ಬೇಕು. ಪ್ರತಿಯೊಬ್ಬರ ಕ್ಯಾರೆಕ್ಟರ್ ಕೂಡ, ತಾತನ್ ಕ್ಯಾರೆಕ್ಟರ್, ತಾಯಿ ಕ್ಯಾರೆಕ್ಟರ್, ಫ್ರೆಂಡ್ಸ್ ಕ್ಯಾರೆಕ್ಟರ್, ಪ್ರತಿಯೊಬ್ಬರ ಕ್ಯಾರೆಕ್ಟರ್ ಕೂಡ ಒಂದು ಆ ಟ್ವಿಸ್ಟ್ ಇದೆ. ಅಷ್ಟೇ ಚೆನ್ನಾಗಿ ಎಲ್ರು ನಿಭಾಯಿಸಿದ್ದಾರೆ. ಆಮೇಲೆ ಈ ಫ್ರೆಂಡ್ ಸರ್ಕಲ್ ಅಲ್ಲಿ ಆ, ಉಡಾಳ್ತನ ಮಾಡೋರು ಇರ್ತಾರೆ. ಸೊ ಆ ಹುಡುಗರ ಫ್ರೆಂಡ್ಸ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಮೂವಿ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ, ತುಂಬಾ ರಿಯಲಿಸ್ಟಿಕ್ ಆಗಿದೆ. ಸೊ ಇದೇ ತರ ಡೈರೆಕ್ಟರ್ ಸರ್ ಇನ್ನೂ ತುಂಬಾ ಮೂವಿ ಮಾಡ್ಲಿ. Because director ನೋಡಿದ್ರೆ ತುಂಬಾ ಸಿಂಪಲ್, ಬಟ್ ಅವರು ಕೆಲ್ಸನ ಆನ್ ಸ್ಕ್ರೀನ್ ನಾವು ನೋಡ್ತಾ ಇದೀವಿ. ಪ್ರೊಡ್ಯೂಸರ್ ಕೂಡ ಇನ್ನೂ ಒಂದ್ ನಾಲ್ಕೈದು ಸಿನಿಮಾ ಮಾಡ್ಲಿ ಅಂತ ಕೇಳ್ಕೊಂತೀನಿ.
ಎಸ್, ಈಗ ನಿಮ್ಮ ಒಂದು ಟರ್ನಿಂಗ್ ಪಾಯಿಂಟ್.
Exactly exactly so ನನ್
ಒಳ್ಳೆ
ನಾಲ್ಕು ಸಿನಿಮಾ ಮಾಡಿದೀನಿ ಸರ್. ನಾನು ಅದಕ್ಕೆ ಹೇಳಿದೆ, ದಿಸ್ ಈ ಸಿನಿಮಾ ನಂಗೆ ತುಂಬಾ ಲಕ್ಕಿ ಅಂತ. ನಂಗೆ ಸ್ಟಾರ್ಟಿಂಗ್ ಹೇಳಿದ ತಕ್ಷಣ, ಇಲ್ಲ ಮ್ಯಾಮ್, ನಿಮ್ ನಿಮ್ ಪಾಯಿಂಟ್ ಇಂದಾನೇ ಸಿನಿಮಾ ಟರ್ನ್ ಆಗತ್ತೆ ಅಂತ ಹೇಳಿದ್ರು. ಓಕೆ ಫೈನ್ ಅಂತ ನಾನು ನನ್ ಸೀನ್ಸ್ ಅಷ್ಟೇ ನನ್ಗೆ ಗೊತ್ತಿತ್ತು ಆಕ್ಚುಲಿ. ಆಮೇಲೆ ಫಸ್ಟ್ ಡೇ ಶೂಟ್ ಹೋದಾಗ, ಸರ್ ಹೀರೋ ಯಾರು ನೋಡಿದ್ರೆ ಇವರು. ನಾನ್ ಮೂರ್ನಾಲ್ಕು ಸಲ ಕೇಳಿದೀನಿ, ಇವ್ರೇನಾ, ನಿಜಾನ ನಿಜಾನ? Because ತುಂಬಾ ಕಲರ್ಫುಲ್ ಆಗಿ, colour colour hair style, colour colour ಬಟ್ಟೆ ಹಾಕೊಂಡು, ಒಂದ್ ಶೂಸ್ ರೆಡ್, ಒಂದ್ ಶೂಸ್ ಎಲ್ಲೋ, ಈ ತರ ಹಾಕೊಂಡು ತುಂಬಾ ಡ್ರಾಮ್ಯಾಟಿಕ್ ಲುಕ್ ಆಗಿತ್ತು. ಅಲ್ಲಿ ಇಷ್ಟು ಲೊಕ್ಯಾಲಿಟಿ ಅಂತ ನಮ್ಗೆ ಗೊತ್ತಿರಲಿಲ್ಲ. ನಿಜವಾಗ್ಲೂ ಚಂದನ್ ರಾಜ್ ಸರ್ ಅವ್ರ ಬಗ್ಗೆ ಹೇಳಬೇಕು. ಅವ್ರು ಎಷ್ಟು ಡೆಡಿಕೇಶನ್ ಇಂದ ವರ್ಕ್ ಮಾಡಿದಾರೆ ಅಂತಂದ್ರೆ, because ಅವ್ರ ವಾಕಿಂಗ್ ಸ್ಟೈಲ್ ಆಗಿರ್ಬೋದು, ನೀವು ನೋಡಿರ್ಬೋದು, ಆಮೇಲೆ ಸ್ಮೋಕಿಂಗ್ ಆಗಿರ್ಬೋದು, ತುಂಬಾ ರಿಯಲಿಸ್ಟಿಕ್ ಆಗಿ ತೋರಿಸಿದ್ದಾರೆ. ಎಸ್, ನನ್ನಿಂದ ಸಿನಿಮಾ ಟ್ವಿಸ್ಟ್ ಆಗಿದೆ. ಆಮೇಲೆ ಆಕ್ಚುಲಿ ತುಂಬಾ ಜನ ನನ್ಗೆ ಹೇಳಿದ್ದಾರೆ, ನಿಮ್ ಡೈಲಾಗ್ ಡೆಲಿವರಿ ಎಲ್ಲ ತುಂಬಾ ಚೆನ್ನಾಗಿತ್ತು, ಡೈಲಾಗ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು ಅಂತ. ಆ, ಎಷ್ಟೋ ಜನ ನಮ್ಮ ಮೂವಿ ಟೀಮ್ ದವರೇ ಇಲ್ಲ ನಾವೇ ನಿಮ್ ಫ್ಯಾನು ಅಂತಾನು ಹೇಳಿದ್ದಾರೆ. So I feel very lucky. ನಿಜವಾಗ್ಲೂ ನನ್ನ ಡೈರೆಕ್ಟರ್ ಸರ್ಗೆ ತುಂಬಾ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. Thank you.
ಕಡೆ ಪ್ರಶ್ನೆ, ಕಡೆ ಪ್ರಶ್ನೆ.
Yes yes
ಆ, ಅದೇ ನಿಮ್ಮ ಜೊತೆ ಒಂದು ಅಭಿನಯಿಸಿರುವಂತ ಒಂದು ಹೀರೋಯಿನ್, ಸೊ ದೈವಾಧೀನರಾಗಿದ್ದಾರೆ. ಏನ್ ಅನ್ನಿಸ್ತಾ ಇದೆ ನಿಮ್ಗೆ? ಅಂದ್ರೆ ಇವತ್ತಿನ ದಿನದಲ್ಲಿ ಅವರು ಜೊತೆಗಿದ್ರೆ ಎಷ್ಟು ಖುಷಿ ಇರ್ತೈತಿ?
ಆಕ್ಚುಲಿ ನಾನು ಮಾರ್ನಿಂಗ್ ಡಿಸೈಡ್ ಮಾಡ್ಕೊಂಡ್ ಬಂದಿದ್ದೆ, ನಾನು ಅಳ್ಬಾರ್ದು. I will I will miss her. Practical ನಾನು ಮಿಕ್ಸ್ ಮಿಸ್ ಮಾಡ್ತೀನಿ ಅವಳನ್ನ, but emotionally she will be always with me. ಯಾಕಂದ್ರೆ ಪ್ರತಿ ಫ್ರಮ್ the starting ನಾವು ವರ್ಕ್ಶಾಪ್ ಮಾಡ್ತಿರ್ಬೇಕಾದ್ರೇನೆ ಜೊತೆಯಾಗಿದ್ವಿ. ಶೂಟಿಂಗ್ ಪ್ರತಿ ಒಂದ್ ಸೀನಲ್ಲೂ ಕೂಡ ನಾವು ಜೊತೆಯಾಗೆ ಇದ್ವಿ. ಅವಳು ಒಂದ್ ಕಾಸ್ಟ್ಯೂಮ್ ಹಾಕೊಂಡ್ರು ಕೂಡ ನಾನ್ ಚೆನ್ನಾಗ್ ಕಾಣಿಸ್ತಿದ್ದೇನೆ ಇಲ್ವೇನೋ, ಸ್ಕ್ರೀನ್ ಅಲ್ಲಿ ಹೆಂಗ್ ಬರ್ತೀನಿ ಅನ್ನೋ ಒಂದ್ ಕನ್ಫ್ಯೂಷನ್ ಅಲ್ಲೇ ಅವಳು ನನ್ ತುಂಬಾ ಗೋಳ ಹೇಳ್ತಾ ಇದ್ಲು. ನಾನು ಖಂಡಿತ ಹೇಳ್ತಿದ್ದೆ, ಜಸ್ಟ್ ಟೀಸರ್ ರಿಲೀಸ್ ಆಗ್ಲಿ, ಖಂಡಿತ ನಿನ್ ಫ್ಯಾನ್ ಫಾಲೋವರ್ಸ್ ಹುಟ್ಟೆ ಹುಟ್ತಾರೆ ಅಂತೆ. ಸೀರಿಯಸ್ಲಿ ನಾನ್ ಹೇಳ್ದಂಗೆ ಆಯ್ತು ಅಪ್ಸರಾ. You have lot of fans ನಾವ್. ಅವಳು ಇಲ್ಲ, but she'll always with me ಅಂತ ಹೇಳ್ತೀನಿ. ನಾವು ಸೆಟ್ಟಲ್ ತುಂಬಾ ಡೈರೆಕ್ಟರ್ ಸರ್ಗೆ ಅವ್ರಿಗೆ ಗೋಳ ಹೊಡ್ಕೊಂತ ತುಂಬಾ ಚೆನ್ನಾಗಿ, ಲೈಕ್ ನಾವು ವರ್ಕ್ ಹೋಗಿ ಹೋಗಿದೀವಿ ಅನ್ನೋಕ್ಕಿಂತ ನಾವು ಒಂದು ಲರ್ನಿಂಗ್ ಸ್ಟೇಜ್ ಅಲ್ಲಿ ಇದ್ವಿ. ಆ ಟೈಮ್ ಅಲ್ಲಿ ಪ್ರತಿಯೊಂದು ಸ್ಟೆಪ್ ಅಲ್ಲೂ ಕೂಡ ನಾವ್ ಒಂದೊಂದ್ ಕಲಿತಾ ಇದ್ವಿ. ಡೈರೆಕ್ಟರ್ ಸರ್ ಸಿಂಪಲ್ ಆಗಿದ್ರು ಕೂಡ ಅವ್ರಿಗೆ ಹೆಂಗ್ ಬೇಕೋ ಹಂಗ್ ಬಂದಿಲ್ಲ ಅಂದ್ರೆ ನಮ್ಗೆ ರಿಪೀಟ್ ರಿಪೀಟ್ ಮಾಡ್ಸಿ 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 ನಮ್ಗೆ ಅವ್ರಿಗೆ ಏನ್ ಬೇಕೋ ಅದನ್ನ ಗ್ರಾಬ್ ಮಾಡಿದ್ದಾರೆ. ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನಾನ್ ಪ್ರಮೋಷನ್ ಏನ್ ಮಾಡಲ್ಲ ಇದ್ರ ಬಗ್ಗೆ, because ತುಂಬಾ ಜನ ರಿವ್ಯೂ ಕೊಡ್ತಾ ಇದಾರೆ, ಎಲ್ರಿಗೂ ರಿಯಲಿಸ್ಟಿಕ್ ಅಂತ ಕಾಣಿಸಿದೆ. ಆ ಕರ್ಮ ಏನು ಅನ್ನೋದನ್ನ ಸರ್ ತಿಳಿಸ್ಕೊಟ್ಟಿದ್ದಾರೆ ಈ ಮೂವಿಯಲ್ಲಿ. ಸೊ ಎಲ್ರು ಮೂವಿ ನೋಡಿ. I miss you Apsara, but she'll be always with me. Thank you.